ಆಲಯದೊಳಗೋ ಆಲಯವು ಬಯಲೊಳಗೋ ಬಯಲು ಆಲಯಗಳೆರಡು ನಯನದೊಳಗೋ ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದೊಳಗೋ ನಯನ ಬುದ್ಧಿಗಳೆರಡು ನಿನ್ನೊಳೋ ಹರಿಯೇ ನೀ ಮಾಯೆಯೊಳು ನಿನ್ನೊಳು
ಈ ವಿಜಯಪುರದ ಕಾವಿ ಪ್ಲಾಟ್ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನೀವು ಏನಾರೇ ಕಾರ್ಯಕ್ರಮಗಳು ಜರುಗ್ತಾವೇನ್ರಿ?
ಎಸ್, ಶೋರ್. ನೋಡಿರಿ, ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತೀವಿ. ಆಮೇಲೆ ಗಣಪತಿಯನ್ನು ಕೂಡಿಸ್ತೀವಿ. ಚಿಕ್ಕ ಮಕ್ಕಳಿಗೆ ಆಟಗಳನ್ನು ಇಡ್ತಾರೆ. ಯುಗಾದಿಯಂದು ಪುರಾಣನ ಹೇಳಿಸ್ತಾರೆ, ಪಂಚಾಂಗವನ್ನು ಪಠಣ ಮಾಡಿಸ್ತಾರೆ. ಆಮೇಲೆ ನವರಾತ್ರಿಯಲ್ಲಿ 9 ದಿವಸ ಪುರಾಣ ಹೇಳಿಸ್ತಾರೆ. ಚೈತ್ರ ಮಾಸದಲ್ಲಿ ಗೌರಿ ಕೂಡಿಸ್ತೀವಿ. ಅಧಿಕ ಮಾಸದಲ್ಲಿ ಗೌರಿ ಕೂಡಿಸಿ ಅನೇಕ ಮಹಿಳಾ ಸಂಘದವರು ಭಜನೆಯನ್ನು ಮಾಡ್ತೀವಿ ರೀ. ವೀರಾಂಜನೇಯ ಸಮಿತಿಯಿಂದ ರಾಮನವಮಿ ಮಾಡ್ತೀವಿ, ಹನುಮ ಜಯಂತಿ ಮಾಡ್ತೀವಿ, ಅನೇಕರಿಗೆ ಪ್ರಸಾದ ಒದಗಿಸ್ತೀವಿ.
ನಮಸ್ಕಾರ ರೀ ಆಚಾರ್ಯ.
ನಮಸ್ಕಾರ. ದೀರ್ಘಾಯುಷ್ಯಮಸ್ತು, ಸಕಲ ಮನೋರಥ ಸಿದ್ಧಿರಸ್ತು.
ಸ್ವಲ್ಪ ಈ ವೀರಾಂಜನೇಯ ಸ್ವಾಮಿ ಕಾವಿ ಪ್ಲಾಟಿನ ಬಗ್ಗೆ ಸ್ವಲ್ಪ ಹೇಳ್ರಲ್ಲ ಇದು.
ಹಿಂಗೆ ನಾ ಹೋದಲ್ಲಿ ಕೇಳ್ತಿದ್ದೆ ಆಚಾರ್ಯ, ಎಲ್ಲರೂ ಕನ್ಯಾ ಇದ್ರೆ ಹೇಳ್ರಿ ಅಂತ. ಕನ್ಯಾ ಸಿಗೋದಿಲ್ಲ ರೀ, ಅದಕ್ಕೆ ಬೇಕಂದ್ರೆ ಒಂದು ಉಪಾಯ ಆತು, ನೀವು ಬರ್ರಿ ಅಂತ. ಏನಿಲ್ಲ, ಶನಿವಾರ ದಿವಸ ನೀವು ಬರ್ರಿ, ನಾ ಪೂಜೆ ಮಾಡ್ತಿರ್ತೀನಿ. ನೀವು ಬಂದು ಯಾರಿಗೆ ಕನ್ಯಾ ಅಥವಾ ಯಾರಿಗೆ ವರ ಬೇಕಾದ್ರೆ ನೀವು ಹೇಳ್ರಂದ್ರೆ ನಾ ಸ್ವಾಮಿ ಮಂತ್ರಕ್ಕೆ ಅವನ ಹಸ್ತಕ್ಕೆ ಹಚ್ಚಿ ಕೊಡ್ತೀನಿ. 3ರಿಂದ 6 ತಿಂಗಳು ಆಗಲಿಕ್ಕೆ ಬೇಕು. ಎಷ್ಟೋ ಮಂದಿ ಕೆಲಸ ಇಲ್ಲಿ ಇಸ್ಕೊಂಡು ಹೋದವ್ರು ಲಗ್ನ ಆಗ್ಯಾರ ಒಂದನೇದು. ಎರಡನೇದು, ಒಬ್ಬರು ಮನ್ಯಾಗ ನಮ್ಮ ಗೆಳೆಯನ ಅಕ್ಕನ ಮನ್ಯಾಗ ಅವರೊಂದು ಗಾಡಿ ಇಟ್ಟಿದ್ರು. ಗಾಡಿ ಡ್ರೈವರ್ ಏನದ ಮೇಲೆ ಮೇಲೆ ಬರೀ ಅದು ರಿಪೇರಿ ಇದಂತೆ. ಅವ್ರಿಗೆ ಏನದ ತಿಂಗಳ ಬರಬೇಕಾದಂಥ ದುಡ್ಡು ಮಾಲಕನಿಗೆ ಮುಟ್ಬೇಕಾದ ಮುಟ್ಟಿಸ್ತಿದ್ದಿಲ್ಲ ಅವರು. ಅದಕ್ಕೆ ಅವರು ಹಿಂಗದ ರೀ ಆಚಾರ ಅಂದ್ರೆ, ಏನಿಲ್ಲ, ನೀವು ಶನಿವಾರ ಬರ್ರಿ, ನಿಮ್ಮ ಮಂತ್ರಾಕ್ಷರ ಕೊಡ್ತೀನಿ, ನಿಮ್ಮ ಗಾಡಿ ಒಳಗೆ ಇಟ್ಟುಬಿಡ್ರಿ ಅಂತ. ಮುಂದೊಂದು ತಿಂಗಳು 2 ತಿಂಗಳಿಗೆ ಬಂದು ಅವರೇ ಸ್ವತಃ ಹೇಳೋರು, ಆಚಾರ ನೀವು ಕೊಟ್ಟ ನಿಮ್ಮ ಹನುಮಪ್ಪನ ಆಶೀರ್ವಾದದಿಂದ ಡ್ರೈವರ್ ಸೀದಾ ಆಗ್ಯಾನ, ನಮಗೆ ದುಡ್ಡು ತಂದು ಮನೆಗೆ ಮುಟ್ಟಿಸ್ಲಿಕ್ಕತ್ತಾನ.
ಅಂದ್ರೆ ಇಲ್ಲಿ ಹನುಮಪ್ಪ ಭಾಳ ಜಾಗೃತ ಇದ್ದಾನೆ ಅಂತ ಹೇಳ್ತೀರಿ.
ಹಾಂ, ಜಾಗೃತ ಇದ್ದಾನೆ. ಇಷ್ಟಾಗಿ ಏನದ ದಕ್ಷಿಣಾಭಿಮುಖ ಎಲ್ಲೇ ಇರಲಿ ಹನುಮಪ್ಪ ಭಾರಿ ಪವರ್ಫುಲ್ ಇರ್ತಾನೆ. ಇದು ಒಂದಾತು. ಅಲ್ಲೇ ನಮ್ಮ ಇಬ್ರಾಹಿಂಪುರ್ ಗೇಟ್ ಬಲ್ಲೇ ಗೊತ್ತಿದ್ದಾನೆ.
ವಿಜಯಪುರದಾಗ ಒಂದು 3-4 ಕಡೆ ದಕ್ಷಿಣಾಭಿಮುಖ ಹನುಮಂತ.
ಸಾದಕ್ಕಿಂತ ದಕ್ಷಿಣಾಭಿಮುಖ ಇದ್ದ ಹನುಮಪ್ಪ ಅಂದ್ರೆ ಪವರ್ಫುಲ್. ನೀವು ಏನಾದ್ರು ನಿಮ್ಮ ಸಮಸ್ಯೆ ಬೇಡ್ಕೊಂಡಿದ್ರೆ ಖುಷಿ ಹೋಗೋದಿಲ್ಲ ಅಂತ ನನಗೆ ತಿಳಿದ ಮಟ್ಟಿಗೆ. ಇನ್ನೂ ಭಾಳ ಅವ ಸಣ್ಣ ಪುಟ್ಟ ಅವು, ನನಗೆ ನೆನಪಿನ ಶಕ್ತಿ ಕಡಿಮೆ ಇದ್ದಕ್ಕೆ ನನಗೊಂದು 2-3 ನೆನಪಿದ್ದು ನಿಮ್ಮ ಮುಂದೆ ಹೇಳಿದ್ದೆ.
ಪ್ರಿಯ ವೀಕ್ಷಕರೇ, ನೋಡಿ ಇಲ್ಲಿ ಕಾವಿ ಪ್ಲಾಟ್ ಅಲ್ಲಿರುವಂತಹ ವಿಜಯಪುರದಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ಜಾಗೃತ ಹನುಮಾನ್ ಮಂದಿರ. ಸರ್ ನಮಸ್ತೆ ಸರ್.
ನಮಸ್ಕಾರ.
ತಮ್ಮ ಹೆಸರು ಸರ್?
ಬಸವರಾಜ್ ಅಶೋಕ್ ಮಿರ್ಜಿ ಅಂತೇಳಿ. ನಾನು ಸಿವಿಲ್ ಕಾಂಟ್ರಾಕ್ಟರು.
ಈ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಸ್ವಲ್ಪ ತಾವು ಅಭಿಪ್ರಾಯವನ್ನು ತಿಳಿಸಿ ಸರ್.
ಸರ್, ನಾನು ಈ ವೀರಾಂಜನೇಯ ಸ್ವಾಮಿ ಬಗ್ಗೆ ಹೇಳಬೇಕಂತಂದ್ರೆ ಅದು ಭಾಳ ಐತೆ ಸರ್. ಅದ್ರಾಗ ಬಟ್ ಸ್ವಲ್ಪರಾಗ ಹೇಳ್ಬಿಡ್ತೀನಿ ನಿಮಗೆ. ನಾನು ಈ ಓಣಿಗೆ ಫಸ್ಟ್ ಬಂದಿದ್ದು ಬಾಡಿಗೆ ಮನೇಲಿ ಬಂದೀನಿ ಸರ್.
ಹಾಂ ರೀ.
ಇಲ್ಲಿ ಬರೋಕ್ಕಿಂತ ಮೊದ್ಲು ಇಲ್ಲಿ ಬಂದು 7th year running sir ನಂದು. ಇದಕ್ಕಿಂತ ಮೊದಲು ನಾನು ಇಲ್ಲಿ ಫಸ್ಟ್ ಇಲ್ಲಿ ಸ್ಟಾರ್ಟಿಂಗ್ ಬಂದಾಗ ನಾನು ಹೆಲ್ತ್ ವೆಲ್ತ್ ಟೋಟ್ಲಿ ಬಿಸ್ನೆಸ್ನಲ್ಲಿ ಭಾಳ ಇದು ಇತ್ತು ಸರ್. ಈಗ ಯಾವಾಗ ನಾವು ಇಲ್ಲಿ ಬಂದ ಕೂಡಲೇ ನಮಗೆ ವೀರಾಂಜನೇಯ ಸ್ಥಾಯಿ ಇಲ್ಲಿ ಇದು ಬಂದು ನಾವು ನಡ್ಕೊಳಕತ್ಮ್ಯಾಗ ನಮಗೆ ಯಾವುದೇ ದೃಷ್ಟಿಯಿಂದ ನಮಗೆ ದೇವರು ಎಲ್ಲಿಯೂ ನಮ್ಮ ಕೈ ಬಿಟ್ಟಿಲ್ಲ. ವೀರಾಂಜನೇಯ ಸ್ವಾಮಿ ನಮ್ಮ ಆಶೀರ್ವಾದದಿಂದ ನಾವೆಲ್ಲ ಇವತ್ತಿನ ಪರಿಸ್ಥಿತಿಯೊಳಗೆ ನಾವು ನಮ್ಮದೆಲ್ಲ ಇದ್ದ ಸಾಲ ಸೋಲ ಮುಕ್ತಿ ಆಯಿತು, ನಮ್ಮ ಹೆಲ್ತ್ ವೆಲ್ತ್ ಎಲ್ಲನೂ ಸರಿಯಾಗಿದೆ. ವೀರಾಂಜನೇಯ ಸ್ವಾಮಿ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ. ಮತ್ತು ಜಾಗೃತ ಹನುಮಂತ ಹೇಳೋದಕ್ಕಿಂತ ಏನೈತೆ ಅಲ್ರಿ, ಅದು ನಮ್ಮ ಏನು ಹನುಮಂತನೇ ಇಲ್ಲಿ ಬಂದು ನಮ್ಗೆ ಇಲ್ಲೇ ನಮ್ಗೆಲ್ಲರಿಗೆ ಆಶೀರ್ವಾದ ಕೊಟ್ಟಾರೆ ಅನ್ನಂಗೆ ಐತಿ. ನಮ್ಮ ಇಷ್ಟಾರ್ಥ ಸಿದ್ಧಿ ದೇವತೆ, ಮತ್ತೇನಿಲ್ಲ.
ಇಷ್ಟಾರ್ಥ ಸಿದ್ಧಿ.
ಇದಕ್ಕಿಂತ ಹೆಚ್ಚಿಂದ ಹೇಳ್ಬೇಕಂದ್ರೆ ವೀರಾಂಜನೇಯ ಸ್ವಾಮಿ ನಮಗೆ ಅದು ಏನು ಮಾತಾಡ್ಲಿಕ್ಕೆ ನಮಗೆ ಶಬ್ದಗಳು ಕಡಿಮೆ ಆಗುತ್ತೆ.
ಸರ್ ನಮಸ್ತೆ ಸರ್,
ನಮಸ್ಕಾರ.
ತಮ್ಮ ಹೆಸರು ಸರ್?
ಗಿರೀಶ್ ಎನ್ ಜಾಗೀರ್ದಾರ್.
ಹಾಂ ಸರ್, ಶ್ರೀ ವೀರಾಂಜನೇಯ ಸ್ವಾಮಿ ಸ್ವಲ್ಪ ಬಗ್ಗೆ ನೀವು ಮಾತಾಡ್ಬೇಕ್ರಿ.
ಈ ವೀರಾಂಜನೇಯ ಸ್ವಾಮಿ ಹೆಂಗದಪ್ಪ ಅಂದ್ರೆ, ಈ ನಮ್ಮ ಕಾವಿ ಪ್ಲಾಟಿನ ವೀರಾಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿ ಇದ್ದಾನೆ. ದಕ್ಷಿಣಾಭಿಮುಖವಾಗಿ ಇಂಥವು ಏನಿರ್ತಾವೆ ಭಾಳ ಜಾಗೃತ ಇರ್ತಾವೆ. ಈಗ ಆಗಾಳೆ ಆಚಾರ್ಯ ಹೇಳ್ದಂಗೆ, ನಮ್ಮ ಅರ್ಚಕರು ಹೇಳ್ದಂಗೆ, ಮನಗೂಳಿ ಬಲ್ಯ, ಮನಗೂಳಿ ರೋಡಿಗೆ ನಾಗಶಿ ಬಲ್ಯ ಅದ, ಅದನ್ನು ಒಂದು, ಇದು ಒಂದು. ಇದ್ರದ್ದು ಎಷ್ಟು ಮಹಿಮಾ ಅದಪ್ಪ ಅಂತಂದ್ರೆ, ನಮ್ಮ ಒಬ್ಬರ ಆಫೀಸ್ ಒಳಗೆ ಕಲೀಗ್ಸ್ ಇದ್ದರು, ಸೀನಿಯರ್ ಕಲೀಗ್ಸ್, ಮಠಪತಿ ಅಂಥೇಳಿ. ಅವ್ರು ಆ್ಯಕ್ಚುಲಿ ಕುರ್ವಾಡ್ದವರು. ಕುರ್ವಾಡ್ದವ್ರು ಇದ್ದರೂ ಸಹಿತ ಅವ್ರು ಇಲ್ಲಿ ಬಂದು ಈ ನಮ್ಮ ವೀರಾಂಜನೇಯ ಸ್ವಾಮಿದು ಮೇಣ ಬೇಕು ಅಂತ ಹೇಳಿದರು.
ನೋಡ್ರಿ
ಅದಕ್ಕೆ ಆಚಾರ್ಯ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಏನಪ್ಪ ಅಂದ್ರೆ ಅವ್ರಿಗೆ ಮೇಣ ಬೇಕಂದಾರ ಅಂತ. ಇಲ್ಲ, ಅವ್ರಿಗೆ ನಾಳೆ ಬೆಳಗ್ಗೆ ಬಾ ಅಂತ ಹೇಳ್ರಿ, ಅಥವಾ ನೀವೇ ಒಯ್ದು ಕೊಡ್ರಿ, ನಾ ಮೊದಲೇ ಬಂದು ಅದನ್ನು ತೆಗೆದು ಕೊಡ್ತೀನಿ ಅಂತ ಹೇಳಿ ಇವ್ರು ತೆಗೆದು ಕೊಟ್ಟರು. ಅವ್ರು ಏನು ಅಂದ್ಕೊಂಡಿದ್ರು ಆ ಕೆಲಸ ಅವ್ರದ್ದು ಆಯಿತು.
ನೋಡ್ರಿ.
ಎಷ್ಟೋ ವಿದ್ಯಾರ್ಥಿಗಳು ನಮಗಿಲ್ಲಿ ಎಕ್ಸಾಮ್ಗೆ ನಾವು ಹೋಗ್ತಿರ್ತಾರೆ, ಹೋಗೋಕ್ಕಿಂತ ಮುಂಚೆ ಪೆನ್ಗಳನ್ನ ಇಟ್ಟು ಹೋಗ್ತಾರೆ ಇಲ್ಲಿ ಆಚಾರ ಕಡೆ. ಪೆನ್ ಇಟ್ಟು ಪೂಜೆ ಮಾಡಿಕೊಡ್ರಿ ಆಚಾರ, ನಮಗೆ ಎಕ್ಸಾಮ್ ಯಶಸ್ವಿ ಆಗಲಿ ಅಂತ ಹೇಳಿ. ಅದೇ ರೀತಿ ನನ್ನದೇ ಒಂದು ಉದಾಹರಣೆಯಪ್ಪ ಅಂತಂದ್ರೆ, ನನಗೆ ಆಫೀಸ್ ಒಳಗೆ ಬಹಳ ಕಿರಿಕಿರಿ ಆಗಿತ್ತು. ಎಷ್ಟು ಕಿರಿಕಿರಿ ಆಗಿತ್ತು ಅಂದ್ರೆ, ನಾ ಏನು ಮಾಡಬೇಕು ಅಂಥೇಳಿ ಅಷ್ಟು ನಮಗೆ ಇದು ಸಮಸ್ಯೆಗಳಾಗಿದ್ದು. ಇಲ್ಲಿ ವೀರಾಂಜನೇಯ ನಾವು ಇದು ಮಾಡ್ಕೊಂಡೆವು, ಅವ್ರನ್ನ ಭಕ್ತಿಯಿಂದ ಬೇಡ್ಕೊಂಡೆವು. ಬೇಡ್ಕೊಂಡಿದ್ದಕ್ಕೆ ನಮ್ಮೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಯಿತು. ಅದೇ ರೀತಿಯಾಗಿ ಇಲ್ಲಿ ಕಳ್ಳಕಾಕರ ಹಾವಳಿ ಭಾಳ ಇತ್ತು ಮೊದಲು. ನಮ್ಮ ಕಾವಿ ಪ್ಲಾಟ್ ಏನಿದು ವೀರಾಂಜನೇಯ ದೇವಸ್ಥಾನ ಆಯ್ತು, ಆವಕ್ಕಿಂತ ಪೂರ್ವದಲ್ಲಿ ಭಾಳ ಇತ್ತು. ಹಗಲತ್ತೇ ಕಳ್ಳತನ ಆಗ್ತಿತ್ತು. ಮುಂದೆ ಈ ವೀರಾಂಜನೇಯ ದೇವಸ್ಥಾನ ಏನಾಯ್ತು ಆದ್ಮೇಲೆ ಇಲ್ಲಿ ಕಳ್ಳತನ ಅಂಬುದೇ ನಮ್ಮಲ್ಲಿ ಆಗಿ ಬಂದಿಲ್ಲ. ಇಲ್ಲಿ ಪ್ರತಿಯೊಂದು ಬಡಾವಣೆಯಿಂದ, ಬೇರೆ ಬೇರೆ ಬಡಾವಣೆಯಿಂದ, ತೊರವಿಯಿಂದ, ಆಮೇಲೆ ಮೊನ್ನೆ ಏನಾದ್ರು ಗಣೇಶ ನಗರದಿಂದ ಇಲ್ಲಿ ಬಂದು ಏನಾದ್ರು ಅವರು ಹೋದರು, ಪೂಜೆ ಸಲ್ಲಿಸಿ ಹೋದರು.
ಪೂಜೆ ಸಲ್ಲಿಸಿ ಹೋಗಿ.
ಆಮೇಲೆ ಇದು ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂದ್ರೆ, ಇದು ನಮ್ಮ ಉಡುಪಿ ಪರ್ಯಾಯ ಮಠದ ಸ್ವಾಮಿಗಳು, ಅವರಿಂದ ಇದು ಸ್ಥಾಪಿತ ಆಗಿದ್ದು, ಅವರು ಇದನ್ನು ಸ್ಥಾಪನೆ ಮಾಡಿದರು. ಆಮೇಲೆ ಮುಂದೆ ನಮ್ಮ ಸತ್ಯಾತ್ಮ ತೀರ್ಥರು ಬಂದು ಇದನ್ನು ಏನದ ಎರಡು ಸಲ ಇಲ್ಲಿ ಬಂದು ಅವ್ರದ್ದು ಕಡೆಯಿಂದ ಏನದಪ್ಪ ಇದು ಆಗ್ಯದ, ಮಂಗಳಾರತಿ ಮಾಡಿದರು. ಇಲ್ಲೇ ನಮಗೆ ಏನದ ಮುದ್ರಾಧಾರಣೆ ಆಯ್ತು ಎಲ್ಲರದು. ಅದು ಹಿಂಗಾಗಿ ಇದು ವೀರಾಂಜನೇಯ ಅಂದ್ರೆ ಜಾಗೃತ ವೀರಾಂಜನೇಯ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಶ್ರೀ ಭೀಮಾಶಂಕರ್ ಎಚ್ ಕುಲಕರ್ಣಿ ಅಂತೇಳಿ. ಇಲ್ಲೇ ಕಾವಿ ಪ್ಲಾಟ್ನೊಳಗೆ ಇರ್ತೀವಿ ನಾವು.
ಸರ್, ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹೇಳಬೇಕು ಸರ್.
ಶ್ರೀ ವೀರಾಂಜನೇಯ ಸ್ವಾಮಿ, ಆಂಜನೇಯ ಅಂದ್ರೇ ಒಂದು ಅದ್ಭುತ ಶಕ್ತಿ, ಅಗಮ್ಯ ಶಕ್ತಿ, ಪ್ರಾಣ, ಮಹಾಪ್ರಾಣ, ಎಲ್ಲರ ಪ್ರಾಣ. ಅಂಥ ಪ್ರಾಣದೇವರು ಈ ನಮ್ಮ ಕಾವಿ ಪ್ಲಾಟ್ನೊಳಗೆ ವೀರಾಂಜನೇಯ ಹೆಸರಿನಲ್ಲಿ ನಮ್ಮೆಲ್ಲರನ್ನ ರಕ್ಷಣೆ ಮಾಡ್ತಾ ಇದ್ದಾನೆ. ಇಲ್ಲಿ ಸಾಕಷ್ಟು ಜನ ಭಕ್ತರು ಈ ವೀರಾಂಜನೇಯ ಗುಡಿಗೆ ಬಂದು ಆ ದೇವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಮಂದಿರದೊಳಗೆ, ವೀರಾಂಜನೇಯ ದೇವಸ್ಥಾನದೊಳಗೆ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ವಿಪ್ರ ಬಾಂಧವರೆಲ್ಲ ಸೇರಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ತಾನೇ ರಾಮನವಮಿ, ರಾಮ ಜನ್ಮ ಉತ್ಸವ ಮಧ್ಯಾಹ್ನ 12 ಗಂಟೆಗೆ ಬಹಳ ವಿಜೃಂಭಣೆಯಿಂದ ಇಲ್ಲಿ ಆಚರಣೆ ಮಾಡಿದರು. ಇವತ್ತಿನ ದಿವಸ ನಶಗಿನ 6 ಗಂಟೆಗೆ ಯಾವ ನಮ್ಮ ವೀರಾಂಜನೇಯ ಅಂಜನಾದ್ರಿ ಬೆಟ್ಟ ಹುಟ್ಟಿರ್ತಕ್ಕಂಥ ಒಂದು ಸ್ಥಳ, ಆ ಸ್ಥಳದಲ್ಲಿ ಆ ಏನು ಆಂಜನೇಯ ಇದನೋ ಅದೇ ಆಂಜನೇಯ ಈ ಅಶ್ವತ್ಥನಾರಾಯಣ ವೃಕ್ಷದ ಪಕ್ಕದೊಳಗೆ ಈ ಗುಡಿಯೊಳಗೆ ಆ ಆಂಜನೇಯ ಅಲ್ಲಿ ನೆಲೆಸಿದ್ದಾನೆ, ಪ್ರತ್ಯಕ್ಷವಾಗಿ ನೆಲೆಸಿದ್ದಾನೆ, ಪ್ರತ್ಯಕ್ಷವಾಗಿ ನೆಲೆಸಿದ್ದಾನೆ. ಅವನ ಸೇವೆ ಮಾಡಿದರೆ, ಅವನ ಗುಡಿಗೆ ಬಂದು ಪ್ರದಕ್ಷಿಣೆ ಹಾಕಿದರೆ ಬೇಗ ಹಿಡಿದಂಥ ಅವರನ್ನು ಕೊಡ್ತಕ್ಕಂತಹ ಒಬ್ಬ ಆಂಜನೇಯ, ಅದು ಯಾರಾದಿದ್ರೆ ನಮ್ಮ ವೀರಾಂಜನೇಯ.
ನಾನು ಇಲ್ಲಿ 1995ರಿಂದ ಪೂಜೆ ಮಾಡ್ಲಿಕ್ಕತ್ತೀನಿ ರೀ. ಮಾಡ್ಲಿಕ್ಕತ್ತಿಂದ ಮೊದಲು ನನಗೆ ಅಷ್ಟು ನಮ್ಮ ಮನೆ ಕುಲದೇವರು ಯಲಗುರ್ದಪ್ಪ. ಹಿಂಗಾಗಿ ನನಗೆ ಹನುಮಪ್ಪನ ಮ್ಯಾಲ ಭಯಂಕರ ಶ್ರದ್ಧಾ, ಅಂದ್ರೆ ನಮ್ಮ ಮನೆ ಕುಲದೇವ್ರು ಅಂತ ತಿಳ್ಕೊಂಡು ಮಾಡ್ಕೊತ ಬಂದೆ. ಮುಂದೆ ಒಂದು ದಿವಸ ನನಗೆ ಗುರ್ತಿರಲಿಲ್ಲ. ಒಬ್ಬರು ಬಂದು ಹನುಮಪ್ಪನ ಕುಂಕುಮ ಇಟ್ಟರೆ ಕೊಡ್ರಿ, ಭಾಳ ಪವರ್ಫುಲ್ ಇರ್ತದಂತ. ಎದಕ್ಕೂ ಅಂತ ಕೇಳ್ದೆ. ಇಲ್ಲ, ಮೊದಲಿದ್ದ ಆಚಾರ ಕೊಡ್ತಿದ್ರು, ಅದಕ್ಕೆ ಇಸ್ಕೊಂಡು ಭೂತ ಪ್ರೇತಗಳ ಸಹಿತ ಅವ ಹೊರಗಿನ ಮಾಡಿಸ್ತಿದ್ದ. ಅದಕ್ಕೆ ಅದನ್ನ ಒಯ್ದು ನಾ ಕುಂಕುಮ ಇದ್ನಂದ್ರೆ ನನ್ನ ರಕ್ಷಣೆ ಹನುಮಪ್ಪ ಯಾವತ್ತು ನನ್ನ ಹಿಂದೆ ಇರ್ತಾನೆ ಅಂತ ತಿಳ್ಕೊಂಡು ಇಲ್ಲಿ ಕುಂಕುಮ ಇಸ್ಕೊಂಡು ಹೋಗ್ತಿದ್ದೆ. ಆವಾಗ ನನಗೆ ಅದ್ರ ಬಗ್ಗೆ ನಂಬಿಕೆ, ಅಂದ್ರೆ ಅದ್ರ ಬಗ್ಗೆ ತಿಳುವಳಿಕೆ ಬಂತು. ಏನಪ್ಪ ಅಂದರೆ ವೀರಾಂಜನೇಯ ಸ್ವಾಮಿ ಸನ್ನಿಧಾನದ ಮಂತ್ರಾಕ್ಷತೆ ಆಗಲಿ, ಕುಂಕುಮ ಆಗಲಿ, ಮತ್ತೇನಾದ್ರು ಸ್ವಾಮಿ ಸ್ಪರ್ಶದಿಂದ ಆಚಾರ ಸ್ವಾಮಿ ಸ್ಪರ್ಶ ಮಾಡಿಕೊಟ್ರೆ ಯಾವ ಕೆಲಸ ನಿಂದ್ರೋದಿಲ್ಲ. ಅಂದ್ರೆ ಔಟ್ ಆಫ್ ಔಟ್ ಅಂತಾರಲ್ಲ, ಹಂಗೆ 100% ಗ್ಯಾರಂಟಿ ಇದ್ದಂಗೆ ಹನುಮಪ್ಪಂದು. ಇಲ್ಲಿ ಆಚಾರಿಗೆ ಅವರ ತಮ್ಮ ಏನು ಬೇಡಿಕೆಗಳು ಅಥವಾ ಸ್ವತಃ ತಾವೇ ಬಂದು ಮನಸ್ಸಿನಾಗ ಅಂದ್ಕೊಂಡು ನಮ್ದೊಂದು ಕೆಲಸ ಆಚಾರ ಒಂದು ಸ್ವಲ್ಪ ಸ್ವಾಮಿ ಪಾದಕ್ಕೆ ಮತ್ತು ಹಸ್ತಕ್ಕೆ ಹಚ್ಚಿ ಕೊಡ್ರಂದ್ರೆ ಎಷ್ಟೋ ಮಂದಿ ಒಯ್ದವ್ರು ಇದ್ದಾರೆ. ಎಷ್ಟೋ ಸಲ ನಾನೇ ಆಪತ್ತಲ್ಲಿದ್ದಾಗ ಅಲ್ಲೇ ಬರೇ ಸ್ಮರಣೆ ಮಾಡಿ, ಇಲ್ಲೆಲ್ಲ ನಾ ಎಲ್ಲಿ ನಿಂತ ಜಾಗದಾಗ 11 ಸಲ ನಮ್ಮ ಯಲಗುರ್ದಪ್ಪನ ವೀರಾಂಜನೇಯ ಸ್ವಾಮಿ ಸ್ಮರಣೆ ಮಾಡಿದ್ರೆ ಯಾವ ಶತ್ರುಗಳು ನನ್ನ ಮುಂದೆ ಆ ಟೈಮಿಗೆ ನನ್ನ ಕೆಲಸಗಳು ಯಾವೂ ನಿಂತಿಲ್ಲ. ಯಾರು ನನಗೆ ಹೊಡಿತೀನಿ ಬಡಿತೀನಿ ಅಂತ ಕಡಿತೀನಿ ಅಂತ ಎಷ್ಟೋ ಮಂದಿ ಬರ್ತಿದ್ರು. ಬಂದಾಗ ಸಹಿತ ನಾ ಏನೂ ಮಾಡ್ತಿದ್ದಿಲ್ಲ. ಬರೀ 11 ಸಲ ಯಲಗೂರ್ದಪ್ಪ, 11 ಸಲ ಬನಶಂಕರಿ ಅಂದ್ರೆ ಅವರಾಗೆ ತಾವಾಗೆ ಹೋಗಿ ಮತ್ತೆ 3 ದಿವ್ಸ ಬಿಟ್ಟು ಬಂದು ನನ್ನ ಪಾದಕ್ಕೆ ನಮಸ್ಕಾರ ಮಾಡಿ ಮತ್ತೆ ನನಗೇನೋ ತಿಳಿಲಾರ್ದಕ್ಕೆ ತಪ್ಪಾಗಿದೆ ಆಚಾರ ಕ್ಷಮಾ ಮಾಡ್ರಿ ಅಂತ ಬೇಡ್ಕೊಂಡು ಹೋದವರು ಇದ್ದಾರೆ, ಗ್ಯಾಸ್ ಕಂಪ್ನ್ಯಾಗ ಇದ್ದಾರೆ.
ನಮಸ್ಕಾರ ರೀ ಮೇಡಮ್.
ನಮಸ್ಕಾರ.
ತಮ್ಮ ಹೆಸರು ರೀ?
ನನ್ನ ಹೆಸರು ಶ್ರೀಮತಿ ಲಕ್ಷ್ಮೀ ಮಿಲಿಂದ್ ಜೋಶಿ ಅಂತ. ನಾನು 8 ವರ್ಷ ಆಗಿ ಈ ಕಾಲನಿಯ ನಿವಾಸಿಯಾಗಿದ್ದೀನಿ. ವೀರಾಂಜನೇಯ ಪರಮ ಭಕ್ತಳಾಗಿದ್ದೀನಿ. ಆ ವೀರಾಂಜನೇಯ ಏನಾರ ಪವಾಡ ಹೇಳ್ಬೇಕಂತಂದ್ರೆ ರೀ, ನನಗೆ ಭಾಳ ಆಶ್ಚರ್ಯ ಅನಿಸ್ತದೆ. ನನ್ನ ಪತಿಗೆ ಕೋವಿಡ್ ಮಹಾಮಾರಿಯಲ್ಲಿ, ಎರಡನೇ ಮಹಾಮಾರಿಯಲ್ಲಿ ಜೀವ ಉಳಿಸಿದ ವೀರಾಂಜನೇಯ ಇವನು. ದಿನ ಬೆಳಗಾದ್ರೆ ಇವನು ವೀರಾಂಜನೇಯನ ಮಾರಿ ನೋಡಿದ್ರೆ ನನಗೆ ಕೆಲಸಗಳನ್ನು ಸಾಕ್ತಿದ್ದು. ಆ ಕೆಲಸಗಳು ಹಂಗೆ ಸಾಕ್ತಿದ್ದು ಅಂತಂದು ನೀರಿನ ಮೇಲೆ ಗುಳ್ಳಿ ಇದ್ದಂಗೆ ಒಡೆದು ಹೋಗ್ಬಿಡ್ತಿದ್ದು. ಅಷ್ಟು ಸರಾಗವಾಗಿ ಹೆಂಗಪ್ಪ ಈ ದಿನ ನಡೆಸಲಿ ಅಂತಂದಾಗ ಆ ಮಹಾಮಾರಿಯಲ್ಲಿ ಆ ದಿನ ಹೆಂಗೆ ಸರಾಗವಾಗಿ ನಡೆದು ಹೋಗ್ತದೆ ನನಗೆ ಗೊತ್ತಾಗ್ತಿದ್ದಿಲ್ಲ. ಆ ವೀರಾಂಜನೇಯ ಪವಾಡ ಭಾಳ ಭಾಳ ಜಾಗೃತಿ ಅದ ರೀ.
ಈ ಬಡಾವಣೆಯಲ್ಲಿ ಇರುವಂಥ ಎಲ್ಲ ಜನರಿಗೂ ಈ ಹನುಮನ್ ದೇವರ ಆಶೀರ್ವಾದ ಆಗಿದೆ ಅಂತ ಹೇಳ್ತೀರ ಸರ್?
ಎಲ್ಲ 100% ಸರ್, ಎಲ್ಲರೂ ಆಗಿದೆ. ಇಲ್ಲಿ ಇರೋದು ಏನೋ ಎಲ್ಲ ನೋಡ್ತೀವಲ್ಲ ನಾವು, ಎಲ್ಲ ಸುಖ ಸಮೃದ್ಧಿ ಎಲ್ಲ ಐತಿ. ದೇವ್ರು ಅವ್ರಿಗೆಲ್ಲ ಕೊಟ್ಟಾನ. ಎಲ್ಲರೂ ಎಲ್ಲ ರೀತಿಯಿಂದ ಆರಾಮದಾರ, ಯಾರಿಗೂ ಯಾವುದೇ ರೀತಿಯಿಂದ ಇದು ಇಲ್ಲ. ಮತ್ತು ಎಲ್ಲರೂ ಭಾಳ ಭಕ್ತಿಪೂರ್ವಕ ನಡ್ಕೋತಾರೆ ಎಲ್ಲರೂ. ಯಾವುದೇ ಒಂದು ಸಮಾರಂಭ ಇರಲಿ, ಈಗ ಇದು ನಮ್ಮ ಹನುಮ ಜಯಂತಿ ಇರಲಿ, ಒಂದು ವಿನಾಯಕ ಚತುರ್ಥಿ ಇರಲಿ, ಗಣೇಶ ಚತುರ್ಥಿ, ಒಟ್ಟು ಎಲ್ಲನೂ ಏನೈತಲ್ಲ ಭಾಳ ವಿಜೃಂಭಣೆಯಿಂದ ನೆರವೇರಿಸ್ತಾರೆ. ಮತ್ತು ಎಲ್ಲ ಇದನ್ನು ಏನೈತಲ್ಲ ಎಕ್ದಮ್ ಒಂದು ಇದರ್ಲಿಂತ್ರ ಅದನ್ನು ಏನು ಹಬ್ಬ ಅಂತ ಮಾಡ್ತಾರೆ, ಎಲ್ಲರೂ ಮನೆ ಹಬ್ಬ ಥರ ಮಾಡ್ತಾರೆ. ಇದನ್ನೇನೈತಲ್ಲ ಯಾರೂ ಏನಿಲ್ಲ ಪರ್ಸ್ನಲಿ ನಮ್ದು ನಿಮ್ಮದು ಅಂತ ಏನಿಲ್ಲ, ಎಲ್ಲರೂ ಮನೆ ಮನೆ ಹಬ್ಬದ ಥರ ಮಾಡ್ತಾರಲ್ಲ, ಎಲ್ಲ ಕಾಲನಿ ಜನ ಕೂಡಿ. ಇದರಲ್ಲಿ ಏನು ಮಾತಾಡೋ ಒಂದು ಎಷ್ಟು ಮಾತಾಡಿದ್ರು ಕಡಿಮೆ. ಒಮ್ಮೆ ಬಂದು ನೀವು ಎಲ್ಲ ಸದ್ಭಕ್ತಾದಿಗಳು, ಇದು Sudarshan colony, Kavi plot, station road, Bijapur. ನೀವು ಬಂದು ಒಮ್ಮೆ ಭೇಟಿ ಕೊಡಿರಿ. ನಿಮ್ಮ ಯಾವುದೇ ಕಷ್ಟ ಸುಖಗಳನ್ನು ನಮ್ಮ ವೀರಾಂಜನೇಯ ಸ್ವಾಮಿ ಹತ್ರ ಬೇಡ್ಕೊಳ್ಳಿ. ನಿಮ್ಗೆ ದೇವ್ರು ಎಲ್ಲ ರೀತಿಯಿಂದ ನಿಮ್ಗೆ ಕೈ ಹಿಡಿತಾನೆ. ಇದು ನಮ್ಮ ಗ್ಯಾರಂಟಿ ಅಂತ ನಾವು ಹೇಳ್ತೀವಿ. ಗ್ಯಾರಂಟಿ ಅನ್ನೋಕ್ಕಿಂತ ದೇವ್ರ ಆಶೀರ್ವಾದ ನಿಮ್ಮ ಯಾವತ್ತೂ ಇರುತ್ತೆ ಅಂತ ನಮ್ದು ಅನಿಸಿಕೆ.
ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇಲ್ಲಿ ಯಾರಿಗಾದರೂ ಈ ಹನುಮಪ್ಪ ಜಾಗೃತಿ ಇದ್ದಾನೆ ಅಂತ ಏನಾದರೂ ಅನುಭವ ಆಗಿದ್ದಾದರೂ ಏನಾದರೂ ಎಕ್ಸಾಂಪಲ್ಗಳಿವೆ?
ಓಹೋ, ಖಂಡಿತ ಹೇಳ್ಬೋದು, ಖಂಡಿತ ಹೇಳ್ಬೋದು. ಯಾಕಂತಂದ್ರೆ ನಮ್ಮ ಆತ್ಮೀಯ ಒಬ್ಬ ಮಿತ್ರರಿದ್ದಾರೆ ಇಲ್ಲೇ, ಜಗದೀಶ್ ಮಂಡಳಿ ಅಂತೇಳಿ. ಈಗ ತಾನೇ ನಿವೃತ್ತಿ ಅಂಚಿನಲ್ಲಿದ್ದಾರೆ ಅವರು. ಅವ್ರಿಗೆ ಮೊನ್ನೆ ತಾನೇ ಏನೋ ಒಂದು ಅನಾರೋಗ್ಯದಿಂದ ಅವರು ಒಂದು ವಾರ ಬಹಳಷ್ಟು ಬೇಸರ ಮಾಡ್ಕೊಂಡಿದ್ದರು. ಆ ಸಂದರ್ಭದೊಳಗೆ ಅವರು ಈ ವೀರಾಂಜನೇಯನ ಪರಮ ಭಕ್ತರೇ ಅವರು ಕೂಡ.
ಪರಮ
ಅವರು ಈ ಗುಡಿಗೆ ಬಂದು ಒಂದು ಸಂದರ್ಭದೊಳಗೆ ಒಂದು ಚಿಕ್ಕ ಸಂಕಲ್ಪ ಮಾಡಿ, ದೇವರೇ ನನಗೆ ಆರೋಗ್ಯ ಭಾಗ್ಯವನ್ನು ಕೊಡು ಅಂತ ತಿಳ್ಕೊಂಡು ಕೇಳಿಕೊಂಡ್ರು. ಅವ್ರು ಏನು ಒಂದು ಆರೋಗ್ಯದೊಳಗೆ ಏರುಪೇರಾಗಿ ಭಾಳಷ್ಟು ಏನು ಕಶ್ವಿಸಿಕೊಂಡಿದ್ರು, ಸಂಕಲ್ಪ ಮಾಡಿದ ಒಂದೇ ವಾರದೊಳಗೆ ಅವರು ಸಂಪೂರ್ಣ ಗುಣವಾಗಿ ಆರೋಗ್ಯಮುಖರಾಗಿ ಮತ್ತೆ ಈ ಗುಡಿಗೆ ಬಂದು, ಭಗವಂತ ಹನುಮಪ್ಪ, ನೀ ನನ್ನ ಆರೋಗ್ಯವನ್ನು, ಎಲ್ಲಕ್ಕಿಂತ ಮುಖ್ಯ ಭಾಗ್ಯನೇ ಆರೋಗ್ಯ ಭಾಗ್ಯ, ಎಲ್ಲ ಭಾಗ್ಯ ಇದ್ದರೂ ಕೂಡ ಆರೋಗ್ಯ ಭಾಗ್ಯ ಪುನಃ ನನ್ನ ಕರುಣಿಸಿದಿ. ನಾ ಒಂದು ಸಂಕಲ್ಪ ಮಾಡಿದ್ದೆ, ಒಂದು 2 ಫ್ಯಾನ್ಗಳನ್ನು ಕೊಡಬೇಕಂತ ತಿಳ್ಕೊಂಡು ಈ ಹನುಮನ್ ಜಯಂತಿ ದಿವಸ ನಾ 2 ಫ್ಯಾನ್ಗಳನ್ನು ಆ ದೇವರಿಗೆ ಒಪ್ಪಿಸ್ತೀನಿ, ಆ ಸೇವೆಯನ್ನು ಮುಟ್ಟಿಸ್ತೀನಿ ಅಂತಕ್ಕಂಥ ಮಾತನ್ನು ಸ್ವತಃ ಹೇಳಿದರು. ನಾವು ಕೇಳಿದ್ವಿ ಸ್ವತಃ. ಮತ್ತು ಆ 2 ಫ್ಯಾನ್ಗಳನ್ನು ಇಲ್ಲಿ ತಂದು ಹಾಕಿದ್ದನ್ನು ಕೂಡ ಸ್ವತಃ ನಾವು ಕಣ್ಣಾರೆ ಕಂಡಿದ್ದೀವಿ.
ಈ ಥರ ಬಹಳಷ್ಟು ಅನೇಕ ಘಟನೆಗಳು ಇಲ್ಲಿ ಆಗಿವೆ.
ತುಂಬ ತುಂಬ ಇಲ್ಲಿ ಭಕ್ತರಿಗೆ ಸಾಕಷ್ಟು ಅನುಗ್ರಹಗಳು ಈ ಹನುಮಪ್ಪ ಸಾಕಷ್ಟು ಸಾಕಷ್ಟು ಮಾಡಿದ್ದಾನೆ. ಈ ಹನುಮಪ್ಪ ಅಂತಂದರೆ ಮಾತನಾಡುವ ದೇವರೆಂದೇ ನಾವು ಭಾವಿಸಬಹುದು. ಮತ್ತು ಆತನ ಒಂದು ಮೂರ್ತಿಯನ್ನು ನಾವು ನೋಡಿದರೆ ಭಾಳ ಅದ್ಭುತ ಮೂರ್ತಿ. ಅಂಥ ಒಬ್ಬ ವೀರಾಂಜನೇಯ, ಅಂಥ ಒಬ್ಬ ಮಾರುತಿಯ ಬಂಟ, ಅಂಥ ಈ ಶ್ರೀರಾಮನ ನಂಟ, ಈ ಭಗವಂತ, ಈ ಮಾರುತಿ, ಈ ನಮ್ಮ ವೀರಾಂಜನೇಯ ಹೆಸರಿನೊಳಗೆ ಇಲ್ಲಿ ನೆಲೆಸಿದ್ದು ನಮ್ಮ ಈ ಎಲ್ಲ ಈ
ಕಾವಿ ಪ್ಲಾಟ್.
ಕಾವಿ ಪ್ಲಾಟ್ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಜನರ ಒಂದು ಸೌಭಾಗ್ಯವೆಂದೇ ನಾವು ಹೇಳ್ಬೋದು ಸರ್.
ತುಂಬ ತುಂಬ ಧನ್ಯವಾದಗಳು sir.
Thank you sir, ತಮಗೂ ಧನ್ಯವಾದಗಳು.
ನಮಸ್ಕಾರ ರೀ ಸರ್.
Thank you sir, thank you.
Sir ನಮಸ್ತೆ ಸರ್.
ನಮಸ್ಕಾರ.
ತಮ್ಮ ಹೆಸರು ಸರ್?
ಗಿರೀಶ್ ಎನ್ ಜಾಗೀರ್ದಾರ್.
ಹಾಂ ಸರ್. ಶ್ರೀ ವೀರಾಂಜನೇಯ ಸ್ವಾಮಿ ಸ್ವಲ್ಪ ಬಗ್ಗೆ ನೀವು ಮಾತಾಡ್ಬೇಕ್ರಿ.
ಹಾಂ, ಈ ವೀರಾಂಜನೇಯ ಸ್ವಾಮಿ ಹೆಂಗದಪ್ಪ ಅಂದ್ರೆ, ಈ ನಮ್ಮ ಕಾವಿ ಪ್ಲಾಟಿನ ವೀರಾಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿ ಇದ್ದಾನೆ. ದಕ್ಷಿಣಾಭಿಮುಖವಾಗಿ ಇಂಥವು ಏನೇ ಇರ್ತಾವೆ ಭಾಳ ಜಾಗೃತ ಇರ್ತಾವೆ. ಈಗ ಆಗಾಳೆ ಆಚಾರ್ಯ ಹೇಳ್ದಂಗೆ, ನಮ್ಮ ಅರ್ಚಕರು ಹೇಳ್ದಂಗೆ, ಮನಗೂಳಿ ಬಲ್ಲೆ ಮನಗೂಳಿ ರೋಡಿಗೆ ನಾಗಶಿ ಬಲ್ಲೆ ಅನ್ನೋದು ಅದನ್ನು ಒಂದು, ಇದು ಒಂದು. ಇದ್ರದ್ದು ಎಷ್ಟು ಮಹಿಮಾ ಅದಪ್ಪ ಅಂತಂದ್ರೆ, ನಮ್ಮ ಒಬ್ಬರು ಆಫೀಸ್ ಒಳಗೆ ಕಲೀಗ್ಸ್ ಇದ್ದರು, ಸೀನಿಯರ್ ಕಲೀಗ್ಸ್, ಮಠಪತಿ ಅಂಥೇಳಿ. ಅವ್ರು ಆ್ಯಕ್ಚುಲಿ ಕುರ್ವಾರದವರು. ಕುರ್ವಾರದವ್ರು ಇದ್ದರೂ ಸಹಿತ ಅವ್ರು ಇಲ್ಲಿ ಬಂದು ಈ ನಮ್ಮ ವೀರಾಂಜನೇಯ ಸ್ವಾಮಿದು ಮೇಣ ಬೇಕು ಅಂತ ಹೇಳಿದರು.
ನೋಡ್ರಿ
ಅದಕ್ಕೆ ಆಚಾರ್ಯ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ, ಏನಪ್ಪ ಅಂದ್ರೆ ನಿಮ್ಮ ಅವ್ರಿಗೆ ಮೇಣ ಬೇಕಂದಾರಂತ. ಇಲ್ಲ, ಅವ್ರಿಗೆ ನಾಳೆ ಬೆಳಗ್ಗೆ ಬಾ ಅಂತ ಹೇಳ್ರಿ, ಅಥವಾ ನೀವೇ ಒಯ್ದು ಕೊಡಿರಿ, ನಾ ಮಂಡಲಿ ಬಂದು ಅದನ್ನು ತೆಗೆದು ಕೊಡ್ತೀನಿ ಅಂತ ಹೇಳಿ ಇವ್ರು ತೆಗೆದು ಕೊಟ್ಟರು. ಅವ್ರು ಏನು ಅಂದ್ಕೊಂಡಿದ್ರು ಆ ಕೆಲಸ ಅವ್ರದ್ದು ಆಯಿತು.
ನೋಡ್ರಿ.
ಎಷ್ಟೋ ವಿದ್ಯಾರ್ಥಿಗಳು ನಮಗಿಲ್ಲಿ ಎಕ್ಸಾಮ್ಗೆ ಹೋಗ್ತಿರ್ತಾರೆ, ಹೋಗೋಕ್ಕಿಂತ ಮುಂಚೆ ಪೆನ್ಗಳನ್ನ ಇಟ್ಟು ಹೋಗ್ತಾರೆ ಇಲ್ಲಿ ಆಚಾರ ಕಡೆ. ಪೆನ್ ಇಟ್ಟು ಪೂಜೆ ಮಾಡಿ ಕೊಡ್ರಿ ಆಚಾರ, ನಮಗೆ ಎಕ್ಸಾಮ್ ಯಶಸ್ವಿ ಆಗಲಿ ಅಂತ ಹೇಳಿ. ಅದೇ ರೀತಿ ನನ್ನದೇ ಒಂದು ಉದಾಹರಣೆಯಪ್ಪ ಅಂತಂದ್ರೆ, ನನಗೆ ಆಫೀಸ್ ಒಳಗೆ ಭಾಳ ಕಿರಿಕಿರಿ ಆಗಿತ್ತು. ಎಷ್ಟು ಕಿರಿಕಿರಿ ಆಗಿತ್ತು ಅಂದ್ರೆ, ನಾ ಏನು ಮಾಡಬೇಕು ಅಂಥೇಳಿ ಅಷ್ಟು ನಮಗೆ ಇದು ಸಮಸ್ಯೆಗಳಾಗಿದ್ದು. ಇಲ್ಲಿ ವೀರಾಂಜನೇಯ ನಾವು ಇದು ಮಾಡ್ಕೊಂಡೆವು, ಅವ್ರನ್ನ ಭಕ್ತಿಯಿಂದ ಬೇಡ್ಕೊಂಡೆವು. ಬೇಡ್ಕೊಂಡಿದ್ದಕ್ಕೆ ನಮ್ಮೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಯಿತು.
ಅದೇ ರೀತಿಯಾಗಿ ಇಲ್ಲಿ ಕಳ್ಳಕಾಕರ ಹಾವಳಿ ಭಾಳ ಇತ್ತು ಮೊದಲು. ನಮ್ಮ ಕಾವಿ ಪ್ಲಾಟ್ ಏನಿದು ವೀರಾಂಜನೇಯ ದೇವಸ್ಥಾನ ಆಯ್ತು, ಆವಕ್ಕಿಂತ ಪೂರ್ವದಲ್ಲಿ ಭಾಳ ಇತ್ತು. ಹಗಲತ್ತೇ ಕಳ್ಳತನ ಆಗ್ತಿತ್ತು. ಮುಂದೆ ಈ ವೀರಾಂಜನೇಯ ದೇವಸ್ಥಾನ ಏನಾಯ್ತು ಆದ್ಮೇಲೆ ಇಲ್ಲಿ ಕಳ್ಳತನ ಅಂಬುದೇ ನಮ್ಮಲ್ಲಿ ಆಗಿ ಬಂದಿಲ್ಲ. ಇಲ್ಲಿ ಪ್ರತಿಯೊಂದು ಬಡಾವಣೆಯಿಂದ, ಬೇರೆ ಬೇರೆ ಬಡಾವಣೆಯಿಂದ, ತೊರವಿಯಿಂದ, ಆಮೇಲೆ ಮೊನ್ನೆ ಏನಾದ್ರು ಗಣೇಶ ನಗರದಿಂದ ಇಲ್ಲಿ ಬಂದು ಏನಾದ್ರು ಅವರು ಹೋದರು, ಪೂಜೆ ಸಲ್ಲಿಸಿ ಹೋದರು.
ಪೂಜೆ ಸಲ್ಲಿಸಿ
ಆಮೇಲೆ ಇದು ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂದ್ರೆ, ಇದು ನಮ್ಮ ಉಡುಪಿ ಪರ್ಯಾಯ ಮಠದ ಸ್ವಾಮಿಗಳು, ಅವರಿಂದ ಇದು ಸ್ಥಾಪಿತ ಆಗಿದೆ. ಅವರು ಇದನ್ನು ಸ್ಥಾಪನೆ ಮಾಡಿದರು. ಆಮೇಲೆ ಮುಂದೆ ನಮ್ಮ ಸತ್ಯಾತ್ಮ ತೀರ್ಥರು ಬಂದು ಇದನ್ನು ಏನದ ಎರಡು ಸಲ ಇಲ್ಲಿ ಬಂದು ಅವ್ರದ್ದು ಕಡೆಯಿಂದ ಏನದಪ್ಪ ಇದು ಆಗ್ಯದ, ಮಂಗಳಾರತಿ ಮಾಡಿದರು. ಇಲ್ಲೇ ನಮಗೆ ಏನದ ಮುದ್ರಾಧಾರಣೆ ಆಯ್ತು ಎಲ್ಲರದು. ಅದು ಹಿಂಗಾಗಿ ಇದು ವೀರಾಂಜನೇಯ ಅಂದ್ರೆ ಜಾಗೃತ ವೀರಾಂಜನೇಯ. ಈ ವೀರಾಂಜನೇಯನ ಇನ್ನೂ ಒಂದಪ್ಪ ಅಂತಂದ್ರೆ ಈ ಮೊದಲಿನ ಅರ್ಚಕರಿದ್ದರು. ಮೊದಲಿನ ಅರ್ಚಕರು ಹೆಂಗೆ ಮಾಡಿದ್ರಪ್ಪ ಅಂತಂದ್ರೆ ಈ ಇವನ ಪ್ರಸಿದ್ಧಿಯನ್ನು ಅವರು ಮಾಡಿದರು. ಆದರೂ ಸಹಿತ ಒಮ್ಮೆ ಗಡಿಬಿಡಿ ಒಳಗೆ ಏನೋ ಅವರು ನಮ್ಮ ಪೂಜೆಯನ್ನು ಸ್ವಲ್ಪ ಹೆಚ್ಚು ಕಡಿಮೆ ಒಳಗೆ ಮಾಡಿ ಹೋಗಿದ್ರು. ಅವ್ರಿಗೆ ಸ್ವಪ್ನದೊಳಗೆ ಕಾಣಿಸ್ಕೊಂಡು ನೀ ಮಾಡ್ತಿದ್ರೆ ಸೀದಾ ಮಾಡು, ಇಲ್ಲಿಕ್ಕಿದ್ರೆ ನೀ ಏನದ ಈ ರೀತಿಯಾಗಿ ಮಾಡಬೇಡ ಅಂತ ಹೇಳಿ ಅವರಿಗೆ ಸ್ವಪ್ನದೊಳಗೆ ಇದು ಆಗ್ಯದ. ಹೀಗಾಗಿ ಇದು ಜಾಗೃತ ವೀರಾಂಜನೇಯ. ಇದು ಎಲ್ಲರಿಗೂ ಏನದ ಒಂದು ದಯಪಾಲಿಸಲಿ, ಎಲ್ಲರಿಗೂ ಕರುಣಿಸಲಿ, ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಆಯುರಾರೋಗ್ಯ ಕೊಡಲಿ ಅಂತ ಹೇಳಿ ನಾವು ಬೇಡ್ಕೊಳ್ಳೋಣ.
ಮತ್ತೆ ವರ್ಷ ಪೂರ್ತಿ ಇಲ್ಲಿ ಬೇರೆ ಬೇರೆ ತರತರಹದ ಕಾರ್ಯಕ್ರಮಗಳು ಕೂಡ ಜರುಗ್ತಾವೆ ಸರ್.
ನಾವು ಜರುಗ್ತೇವೆ. ಇದರಲ್ಲಿ ನಾವು ಇದು ಯಜ್ಞೋಪವೀತ ಧಾರಣೆಯನ್ನು ಕಾರ್ಯಕ್ರಮ ಮಾಡ್ತೇವೆ. ಆಮೇಲೆ ಧನುರ್ಮಾಸ ಕಾರ್ಯಕ್ರಮವನ್ನು ನಾವು ಇಲ್ಲೇ ಮಾಡಿಸ್ತೇವೆ. ಈ ರಾಮ ನವಮಿ ಆಚರಿಸ್ತೇವೆ, ಬಟ್ ಪ್ರಸಾದ ಇರಂಗಿಲ್ಲ. ನಮ್ಮ ತಮ್ಮ ತಮ್ಮ ಮನೆಯೊಳಗೆ ಇದು ಮಾಡ್ತಾರೆ. ಆದರೆ ಹನುಮ ಜಯಂತಿ ಮಾತ್ರ ನಾವು ವಿಜೃಂಭಣೆಯಿಂದ ಇದನ್ನು ಇಲ್ಲಿ ಆಚರಿಸ್ತೇವೆ.
ಮತ್ತೆ ಗಣೇಶನ ಪ್ರತಿಷ್ಠಾಪನೆ
ಗಣೇಶ ಪ್ರತಿಷ್ಠಾಪನೆ ಆಗ್ತದೆ. ಗಣೇಶನ ಪ್ರತಿಷ್ಠಾಪನೆ ಒಳಗೆ ಇನ್ನೊಂದು ನೀವು ಅಂದ್ರೆ ಈಗ ಆ ಗಣೇಶನ ಪ್ರತಿಷ್ಠಾಪನೆ ಒಳಗೆ ಈ ಹುಡುಗರು, ನಮ್ಮ ಈ ಗಜಾನನ ತರುಣ ಮಂಡಳಿ ಹುಡುಗರು ಗಣಹೋಮ ಮಾಡಿದರು. ಗಣಹೋಮ ಪ್ರಸಾದ ಅಲ್ಲಿ ಕಟ್ಟಿ ಮೇಲೆ ಇಟ್ಟರೆ ಆ ಶ್ರೀ ವೀರಾಂಜನೇಯ ಸ್ವಾಮಿನೇ ಆ ಇವನ ವಾನರ ಇದ್ರೊಳಗೆ ಬಂದು ಅದನ್ನು ಪ್ರಸಾದವನ್ನು ಸ್ವೀಕರಿಸ್ಕೊಂಡು ಹೋಗಿರ್ತಾನೆ ಅವ. ಅಷ್ಟು ಇವನ ಮಹಿಮೆ ಅದ.
ಧನ್ಯವಾದಗಳು ಸರ್.
ಅಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರು ಸಮೂಹ ನಿಮ್ಮಣು ಗಮ್ಮರು ನಮ್ಮ ನಮ್ಮ ಪರಮ್ಮ ಮಹಿಮ್ಮ ಎಂತ ಶ್ರೀಮಂತನಂತನು ಇವನೆಂಥ ಶ್ರೀಮಂತನಂತನು ಶ್ರೀಕಾಂತೇ ಕಾಂತ ಎಂಥ ಶ್ರೀಮಂತನಂತನು. ಅಮ್ಮನು ಹೆಮ್ಮಗ ಮಮ್ಮ ಮೃಡಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರು ಸಮೂಹ ನಿಮ್ಮಣು ಗಮ್ಮರು ನಮ್ಮ ನಮ್ಮ ಪರಮ್ಮ ಮಹಿಮ್ಮ ಎಂತ ಶ್ರೀಮಂತನಂತನು. ಅಂಗರು ಹೆಂಗಳ ಅಂಗನಂತ ಜಡ ಮಂಗಳ ಪಾಂಗ ವಿಶ್ವಂಗಳ ಮಂಗಳ ಸಿಂಗರದಂಗುಟ ಸಂಗದ ಜಗದ ಅಘಂಗಳ ಘಂಗಳ ಗಿಂಗಿ ಪಳಂಗ ಪನ್ನಗ ಪನ್ನ ಶಯನ್ನ ಮಹೋನ್ನತ ಪನ್ನಗ ಪರವ ಹನ್ನರ ತುನ್ನ ಭವಾನ್ನ ಸುಖೋನ್ನತ ದನ್ನಗರ ನಿಜ ನಿನ್ನೆದುರಿನ್ಯಾರಿನ್ನೊಡೆಯನ್ನೇ ಅಂತ ಶ್ರೀಮಂತನಂತನು ಇವನೆಂಥ ಶ್ರೀಮಂತನಂತ.